ಏ ನೋಡ್ರಿ, ಮಂಡ್ಯದಲ್ಲಿ ಯಾವುದೇ ಅಭಿವೃದ್ಧಿ ಮಾಡಕ್ ಹೋದ್ರು ಈ ರೀತಿ ತಡೆ ಹಿಡಿದು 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 ಮಂಡ್ಯ ಒಂದು ದೊಡ್ಡ ಹಳ್ಳಿ ತರ ಇದೆ, ಅದಕ್ಕಿಂತ ಬೇರೆ ಏನೂ ಆಗಿಲ್ಲ. ಕಾವೇರಿ ಆರತಿ ಈ ಹಿಂದೂ ಸಂಪ್ರದಾಯದ ನಮ್ಮ ಪ್ರತಿ ಜನಗಳ ಒಂದು ಭಾವನಾತ್ಮಕವಾದ ಆರತಿ. ಅದಕ್ಕೆ ಏನಕ್ಕೆ ತೊಂದರೆ, ಏನ್ ಏನ್ ಪ್ರಾಬ್ಲಮ್ ಏನಾಗುತ್ತೆ? ರೈತ ಸಂಘದವರು ಕೆಲವೊಂದನ್ನ ಅರ್ಥ ಮಾಡ್ಕೋಬೇಕು, ದರ್ಶನ್ ಪುಟ್ಟಣ್ಣನೂ ಅರ್ಥ ಮಾಡ್ಕೋಬೇಕು. ವಿರೋಧ ಮಾಡ್ತೀನಿ ಅಂದ್ರೆ ಎಲ್ಲದಕ್ಕೂ ವಿರೋಧ ಮಾಡೋದಲ್ಲ. ಒಂದು ಕಾವೇರಿ ಆರತಿ ಆದ್ರೆ ಒಂದು ಸಾವಿರ ಜನಕ್ಕೆ ಕೆಲಸ ಉದ್ಯೋಗ ಸೃಷ್ಟಿ ಆಗ್ತದೆ, ರೈತರಿಗೆ ಹೊಲ ಗದ್ದೆ ಇದೆ, ರೈತರ ಮಕ್ಕಳಿಗೆ ಉದ್ಯೋಗ ನಮ್ಮೂರಲ್ಲೇ ಸೃಷ್ಟಿ ಆಗ್ತದೆ. ಎಲ್ಲದಕ್ಕೂ ವಿರೋಧ ಮಾಡ್ತೀನಿ ಅಂದ್ರೆ ಇದನ್ನ ಯಾರು ಒಪ್ಪೋದಿಲ್ಲ. ಕಾವೇರಿ ಆರತಿನ ನಾವು ಮಾಡೇ ಮಾಡ್ತೀವಿ. ಯಾರು ಅಡ್ಡ ಬಂದ್ರೂ ಅದಕ್ಕೆ ತಡೆದು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಆ ಪುಣ್ಯಾತ್ಮ ಡಿ ಕೆ ಶಿವಕುಮಾರ್ ಅವರು ಏನೋ ಒಂದು ಅಭಿವೃದ್ಧಿ ಮಾಡ್ತೀನಿ ಅಂತ ಬಂದಿದ್ದಾರೆ. ಎಲ್ಲದಕ್ಕೂ ತಡೆ ಹಿಡಿದು ಜಿಲ್ಲೆಯ ಅಭಿವೃದ್ಧಿಗೆ ತಡೆ ಹಿಡಿದ್ರಿ ಅನ್ನೋ ಕೆಟ್ಟ ಕಳಂಕಕ್ಕೆ ನೀವು ಗುರಿಯಾಗಬೇಡಿ. ಹೋರಾಟ ಮಾಡಿ, ತಮಿಳುನಾಡು ವಿರುದ್ಧ ಹೋರಾಟ ಮಾಡಿ, ಇನ್ನ ನೀರು ಬೇಕು ಅಂತ ಹೋರಾಟ ಮಾಡಿ, ಆ ಇದು ಮೇಕೆದಾಟು ಅಣೆಕಟ್ಟಿಗೆ ಹೋರಾಟ ಮಾಡಿ, ಅಭಿವೃದ್ಧಿ ಕಾರ್ಯಗಳಿಗೆ. ಇದು ಕಾವೇರಿ ಆರತಿ ಮಾಡೋದ್ರಿಂದ ಏನ್ ತೊಂದರೆ, ಯಾರಿಗೆ ತೊಂದರೆ? ಸುಮ್ಮನೆ ಯಾವುದೋ ವಿಚಾರಗಳಿಗೆ ತಗೊಂಡು ಬೇಡದಿರೋ ವಿಚಾರಗಳಿಗೆ ಹೋರಾಟ ಮಾಡೋದ್ರಿಂದ ಉಪಯೋಗ ಆಗಲ್ಲ. ಇದು ನಮ್ಮ ಜಿಲ್ಲೆಯನ್ನ ಇಡೀ ವಿಶ್ವ ತಿರುಗಿ ನೋಡೋ ಅಂತ ಮಾಡೋಂಥ ಕಾರ್ಯಕ್ರಮ ಇದು. ಇದು ಆಗ್ಲೇಬೇಕು. ಇದು ನಮ್ಮ ಡಿ ಕೆ ಶಿವಕುಮಾರ್ ಅವರು ತಂದಿರುವಂಥ ಕಾರ್ಯಕ್ರಮನ ಸಾಗಿಸ್ತೀವಿ. ಯಾರು ವಿರೋಧ ಮಾಡಿದ್ರು ಕೂಡ ನಾವು ಅದನ್ನು ನಿಲ್ಲಿಸಲ್ಲ. ಮುಂದಿನ ಅಕ್ಟೋಬರ್ನಲ್ಲಿ ಏನು ಇದು ಏನೋ ದಸರಾ ಇದೆ, ಆ ಸಂದರ್ಭದಲ್ಲಿ ಈ ಆರತಿಯನ್ನ ಮಾಡೇ ಮಾಡ್ತೀವಿ.
ಅಮ್ಯೂಸ್ಮೆಂಟ್ ಪಾರ್ಕಿಗೆ ಜಾಗ ಅಂದ್ರೆ ರೈತರ ಜಾಗಗಳನ್ನ ಕೇಳ್ತಾ ಇದಾರಲ್ಲ, ಅದನ್ನು ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ನಾವು ಸಿದ್ಧರಿಲ್ಲ.
ಇವತ್ತಿನ ಮಾರ್ಕೆಟ್ ಬೆಲೆ ಏನಿದೆ ಅದನ್ನು ಕೊಟ್ಬಿಟ್ಟು ತಗೊಳ್ತೀವಿ ರೀ ಸರ್ಕಾರದಿಂದ, ನಾವೇನು ಫ್ರೀಯಾಗಿ ತಗೊಳ್ಳೋದಿಲ್ಲ. ಅಮ್ಯೂಸ್ಮೆಂಟ್ ಪಾರ್ಕ್ ಬರೋದ್ರಿಂದ ಎರಡೂವರೆ ಸಾವಿರ ಮೂರು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ, ನೂರಾರು ಸಾವಿರಾರು ಜನಕ್ಕೆ ಉದ್ಯೋಗ ಆಗುತ್ತೆ, ಮನೋರಂಜನೆ ಸಿಗುತ್ತೆ. ನಯಾಗರ ಫಾಲ್ಸ್ ನೋಡೋಗ್ರಿ ಯಾವ ರೀತಿ ಇದೆ. ಇದರಿಂದ ಅಣೆಕಟ್ಟಿಗೆ ಏನ್ರಿ ಸಂಬಂಧ? ಭದ್ರತೆ ಇಲ್ವೇನ್ರಿ? ಏನ್ ಪ್ರಾಬ್ಲಮ್ ಏನು? ಸುಮ್ಮನೆ ವಿರೋಧ ಮಾಡ್ತೀನಿ ಅಂತ ಹೇಳಿ ರಾಜಕಾರಣಕ್ಕೆ ವಿರೋಧ ಮಾಡಬಾರ್ದು. ಉದ್ಯೋಗ ಸೃಷ್ಟಿ ಆಗುತ್ತೆ, ಮಂಡ್ಯವನ್ನ ಇಡೀ ವಿದೇಶಿಗರು ಬರ್ತಾರೆ, ಜನ ಬರ್ತಾರೆ, ನೋಡ್ತಾರೆ. ಯಾವುದೋ ಕಾರಣಗಳಿಗೆ ವಿರೋಧ ಮಾಡೋದಕ್ಕೆ ನಾವಿಲ್ಲ. ಅಮ್ಯೂಸ್ಮೆಂಟ್ ಪಾರ್ಕ್ಗೂ ಮಾಡ್ತೀವಿ, ಕಾವೇರಿ ಆರತಿನೂ ಮಾಡ್ತೀವಿ. ಯಾರು ತಡೆದ್ರು ನಾವು ಅದಕ್ಕೆ ಸೊಪ್ಪಾಕಲ್ಲ.
ಯಾವುದೋ ಕಾರಣ ಅಂದ್ರೆ ಏನು ಕಾರಣ ಸರ್ ಅದು? ಏನಕ್ಕೆ?
ಏನ್ ಕಾರಣ ಅಂತ ಅವರೇ ವಿರೋಧ ಮಾಡೋರು. ಎಲ್ಲದಕ್ಕೂ ವಿರೋಧ ಮಾಡ್ತಾ ಇದ್ರೆ ಕಾರಣ ಸಿಗಲ್ಲ. ಏನ್ ರಸ್ತೆ ಮಾಡ್ತೀನಿ ಅಂದ್ರು ವಿರೋಧ, ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತೀನಿ ಅಂದ್ರು ವಿರೋಧ, ಕಾವೇರಿ ಆರತಿ ಮಾಡ್ತೀನಿ ಅಂದ್ರೆ ವಿರೋಧ, ಒಂದ್ ಕಾರ್ಖಾನೆ ತರ್ತೀವಿ ಅಂದ್ರೆ ವಿರೋಧ. ಆಗಲ್ಲ ರೀ. ಮಂಡ್ಯ ಹಳ್ಳಿ ತರ ಇದೆ, ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿಗೆ ನೀವು ಮಾರ್ಕ್ ಆಗ್ಬೇಡಿ. ರೈತ ಸಂಘದವ್ರಿಗೆ ನೇರ ಹೇಳ್ತೀವಿ, ಮಾರ್ಕ್ ಆಗ್ಬೇಡಿ, ಅಭಿವೃದ್ಧಿ ಮಾಡಿ. ರೈತರ ಪರನೂ ಇದೀವಿ, ರೈತರಿಗೂ ಕಾಲುವೆನೂ ನಾವೇ ಅಭಿವೃದ್ಧಿ ಮಾಡ್ತಾ ಇರೋದು, ಅಭಿವೃದ್ಧಿ ಕಾಮಗಾರಿಗಳನ್ನು ನಾವೇ ತರ್ತಾ ಇರೋದು. ಸುಮ್ಮನೆ ವಿರೋಧ ಮಾಡಬೇಡಿ. ವಿರೋಧ ಮಾಡೋದ್ರಿಂದ ಲಾಭ ಇಲ್ಲ. ನಿಮ್ಮ ಮಕ್ಳಿಗೆ ಉದ್ಯೋಗ ಇಲ್ಲೇ ಸಿಗ್ಬೇಕು. ನೀವು ಇವತ್ತು ಪಾಪ ನೀವು ಹೋರಾಟ ಮಾಡಿ ಬದುಕ್ತಾ ಇದ್ದೀರಿ. ನಿಮ್ಮ ಮಕ್ಕಳಿಗೆ ಉದ್ಯೋಗ ಮಂಡ್ಯದಲ್ಲಿ ಕೊಡ್ಬೇಕು. ನಾವು ಮಂಡ್ಯದಲ್ಲಿ ಕೊಡ್ಬೇಕಾದ್ರೆ ಅಮ್ಯೂಸ್ಮೆಂಟ್ ಪಾರ್ಕ್ ಬರಬೇಕು, ಕಾರ್ಖಾನೆಗಳು ಬರಬೇಕು. ಸುಮ್ಮನೆ ವಿರೋಧ ಮಾಡ್ತೀವಿ, ವಿರೋಧ ನಾನು ಮಾಡಬೇಕು ಅನ್ನೋ ಅಭ್ಯಾಸದಿಂದ ಮಾಡಬೇಡಿ. Thank you.